ನಮಸ್ಕಾರ, ಅರಿವು ಯೂಟ್ಯೂಬ್ ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಇವತ್ತಿನ ವಿಷಯವನ್ನು ಬಹಳ ಸೊಗಸಾಗಿರೋದನ್ನ, ಸ್ವಾರಸ್ಯವಾಗಿರೋದನ್ನ, ನಮ್ಮ ವೀಕ್ಷಕರು ಅಪೇಕ್ಷೆ ಪಟ್ಟಿದ್ದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದೇನು ಅಂತ ನೀವು ಊಹಿಸ್ಬೋದು ಅಂತ ಕಾಣುತ್ತೆ. ಬದುಕಿನ ಬಗ್ಗೆ. ಬದುಕು ಹಗುರವಾದರೆ ಜೀವನ ಸರಾಗ ಅನ್ನೋದು ಇವತ್ತಿನ ವಿಷಯ. ನನಗೆ ಮೊನ್ನೆ ತಾನೇ, ಅಂದರೆ ಇತ್ತೀಚೆಗೆ ಒಂದು ತಿಂಗಳು, ಒಂದೂವರೆ ತಿಂಗಳ ಹಿಂದೆ ಡಾಕ್ಟರ್ BR Guruprasad ಅವರು ಸಿಕ್ಕಿದ್ರು. ಅವರು ಇಸ್ರೋನಲ್ಲಿ ವಿಜ್ಞಾನಿಯಾಗಿದ್ದವರು. ಈ ಚಂದ್ರಯಾನದ ಒಂದು ಯಶಸ್ಸಿನಲ್ಲಿ ಅವರು ಪತ್ರಿಕಾ ವಿಭಾಗದಲ್ಲಿ ಮಾಧ್ಯಮಗಳನ್ನು ಕುರಿತು ಮಾತನಾಡಿದ್ದು ಅಥವಾ ಮಾಧ್ಯಮಗಳನ್ನು ಫೇಸ್ ಮಾಡಿದ್ದು, ಮತ್ತು ಅನೇಕ ವರ್ಷಗಳ ಕಾಲ ಇಸ್ರೋದಲ್ಲಿ ವಿಜ್ಞಾನಿಗಳೇ ಆಗಿ ಇದ್ದವರು. ಅವ್ರ ಹತ್ರ ಮಾತನಾಡ್ತಾ ಅವರು ಒಂದು ಕುತೂಹಲಕಾರಿ, ಯಾಕೆಂತಂದರೆ ಅವ್ರಿಗೆ ಗೊತ್ತಿರೋ ವಿಷಯನೇ ನಾವು ಮಾತಾಡ್ತಿದ್ವಿ, ನಮಗೆ ಗೊತ್ತಿರೋ ವಿಷಯನ ಅವ್ರು ಮಾತನಾಡ್ತಾರೆ. ನಾವಿಬ್ಬರು ಒಂದು ಶಾಲೆಯಲ್ಲಿ ಅಲ್ಲಿಯ ವಿಜ್ಞಾನ ಅಥವಾ ಒಂದು ತರಬೇತಿ ಕಾರ್ಯಕ್ರಮ ಪ್ರದರ್ಶನಕ್ಕೆ ನಾವು ಜಡ್ಜ್ಗಳಾಗಿ ಹೋಗಿದ್ವು. ಆವಾಗ ಅವರು ವಿವರಿಸಿದರು, ಚಂದ್ರಯಾನದಲ್ಲಿ ಹೇಗೆ ಆ ಕಕ್ಷೆಗೆ ಉಪಗ್ರಹವನ್ನು ತಲುಪಿಸ್ಬೇಕಾದ್ರೆ ಎಷ್ಟು ಹಂತಗಳಿವೆ, ಹೇಗೆ ಆ ಒಂದು ತೂಕದ ವಸ್ತುವನ್ನು ಭೂಮಿಯ ಗುರುತ್ವಾಕರ್ಷಣೆಯನ್ನು ದಾಟಿಸಿ ಒಂದು ಕಕ್ಷೆಯಲ್ಲಿ ಚಂದ್ರನನ್ನು ಅದು ದರ್ಶಿಸುವ ರೀತಿಯಲ್ಲಿ ಕೂರಿಸ್ತಾರೆ ಅಂತ ವಿವರಿಸ್ತಾ ಅವರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಮೇಲಕ್ಕೆ ಏರ್ತಾ ಏರ್ತಾ ಅದು ತನ್ನ ಭಾರವನ್ನು ಕಳೆದುಕೊಳ್ತಾ ಹೋಗುತ್ತೆ. ಅತ್ಯಂತ ಎಂಜಿನ್ಗಳು ಕೂಡ, ಅಂದರೆ ಒಂದೊಂದು ಫೇಸಲ್ಲಿ ಒಂದೊಂದು ಎಂಜಿನ್ನು ಅದು ನಿಷ್ಕ್ರಿಯಗೊಂಡು ಕಳಚ್ಕೊಂಡು ಬೀಳತ್ತೆ. ಎಷ್ಟು ಬೇಕೋ ಅಷ್ಟನ್ನು ಪುಷ್ ಮಾಡೋಕ್ಕೆ ಬೇಕಾದಂಥ ವ್ಯವಸ್ಥೆ ಮಾತ್ರ ಅಲ್ಲಿ ಉಳ್ಕೊಳ್ಳುತ್ತೆ. ಬದುಕು ಹಾಗೆ ಅಲ್ವಾ? ಬದುಕು ಎತ್ತರಕ್ಕೆ ಏರಬೇಕು ಅಂದರೆ ಹಗುರವಾಗಬೇಕು, ಹಗುರವಾಗಬೇಕು ಅಂದರೆ ಭಾರ ಕಳ್ಕೊಳ್ಬೇಕು. ನಾನು ಗುರುಪ್ರಸಾದ್ ಅವರ ಭಾಷಣವನ್ನು, ಅವರ ಮಾತನ್ನು ಕೇಳ್ತಾ ಕಾರ್ನಲ್ಲಿ ಹೋಗ್ತಾ ಬರ್ತಾ ಮಾತನಾಡ್ತಾ ಅವರ ವಿಷಯಗಳನ್ನು ವಿವರಿಸ್ತಾ ಇದ್ದಾಗ ನನ್ನ ಮನಸ್ಸಿನಲ್ಲಿ ಅಂತರಂಗದಲ್ಲಿ ಈ ಆಲೋಚನೆ ನಡೀತಾ ಇತ್ತು, ನಮ್ಮ ವೀಕ್ಷಕರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ಇವತ್ತು ಈ ವಿಷಯವನ್ನು ಆಯ್ಕೆ ಮಾಡಿಕೊಂಡೆ. ನಾನು ಮತ್ತೆ ಮುಂದುವರ್ಸೋಕ್ಕೆ ಮುಂಚೆ ಸ್ನೇಹಿತರೆ, ಒಂದು ವಿಶೇಷವಾದ ಕೋರಿಕೆ ಏನಂತಂದರೆ, ನಮಗೆ ದೊರೆತ ಅಂಕಿಅಂಶಗಳ ಪ್ರಕಾರ ಅರಿವು ಯೂಟ್ಯೂಬ್ ಚಾನಲ್ನ 95% ಜನ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಒಮ್ಮೆ ಒತ್ತಿಬಿಡಿ. ಅಷ್ಟು ಮಾಡಿದರೆ ಸಾಕು, ನಮಗೆ ನಿಮ್ಮಿಂದ ಉಪಕಾರವಾಗುತ್ತೆ. ಹಾಗೆ ಚಾನೆಲ್ ಇಷ್ಟವಾದರೆ ನೀವು ಬೇರೆಯವರಿಗೆ ಇದನ್ನು ತಿಳಿಸ್ಕೊಡಿ. ಪ್ರಸಾರ ಮಾಡೋದಕ್ಕೆ, ಒಳ್ಳೆಯ ವಿಚಾರಗಳನ್ನು ಜನಗಳಿಗೆ ತಿಳಿಸ್ಕೊಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ.
ಭಾರ ಅಂತಂದ್ರೇನು, ಆ ಭಾರವನ್ನು ಹಗುರ ಮಾಡಿಕೊಳ್ಳುವುದು ಹೇಗೆ, ನಮ್ಮ ಭಾರ ಅನ್ನುವುದು ಹೇಗೆ ರೂಪಿತವಾಗುತ್ತೆ, ಬದುಕಿನಲ್ಲಿ ಇದೆಲ್ಲ ಯಾವ ರೀತಿ ನಮ್ಮನ್ನು ಪ್ರಭಾವಗೊಳಿಸುತ್ತೆ ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಭಾರ ಅಂದರೆ ಏನು ಅನ್ನೋದನ್ನು ಡೆಫಿನೇಷನ್, ಅದರ ವಿವರವನ್ನು ನೋಡಬೇಕು. ಅದಕ್ಕೆ ವೈಜ್ಞಾನಿಕವಾಗಿ ಹೀಗೆ ಹೇಳ್ತಾರೆ, the weight of an object is the force acting on the object due to acceleration or gravity. ಒಂದು ವಸ್ತುವಿನ ಮೇಲೆ ಗುರುತ್ವಾಕರ್ಷೆಯ ಕಾರಣದಿಂದಾಗಿ ಅಥವಾ ಆಕ್ಸಿಲರೇಷನ್ ವೇಗವರ್ಧಕದ ಕಾರಣದಿಂದಾಗಿ ಅದಕ್ಕೊಂದು ಆಯಾಮ ಸೃಷ್ಟಿಯಾಗುತ್ತೆ, ಅದೇ ಭಾರ. ಇದು ಹೇಗೆ ಅಂತಂದರೆ, ಉದಾಹರಣೆಗೆ 5 kgಯ ತೂಕದ ಬೊಟ್ಟು, ಅದೊಂದು ಕುರ್ಚಿ ಮೇಲಿರ್ಬೋದು, ಟೇಬಲ್ ಮೇಲಿರ್ಬೋದು, ನೆಲದ ಮೇಲಿರ್ಬೋದು. ಅದು 5 kg ಅಂತ ಅದರ ಮೇಲೆ ಗುರುತು ಮಾಡಿದ್ದಾರೆ. ಆದರೆ ಅದನ್ನು ಎತ್ತಿದಾಗ ತಾನೇ ನಮ್ಗೆ ಅದರ ತೂಕ ಇಷ್ಟು ಅಂತ ಗೊತ್ತಾಗೋದು. ಅಂದರೆ ತೂಕದ ಅರಿವು ಯಾವಾಗ ಆಗುತ್ತೆ ಅಂದರೆ ಅದು ಗುರುತ್ವಾಕರ್ಷಣ ಶಕ್ತಿಯನ್ನು ಮೀರೋದಕ್ಕೆ ಪ್ರಯತ್ನ ಪಟ್ಟಾಗ. ಈ ಬದುಕಿನ ಘನತೆ, ಮಹತ್ವ ಅರಿವಾಗೋದು ಎಲ್ಲಿ ಅಂತಂದರೆ ಈ ನೆಲದ ಮಟ್ಟವನ್ನು ಮೀರಿ ನಾವು ಏರುವ ಪ್ರಯತ್ನವನ್ನು ಮಾಡಿದಾಗ ಅಲ್ವಾ. ಕ್ರಿಮಿ, ಕೀಟ, ಪ್ರಾಣಿ, ಪಕ್ಷಿಗಳ ಥರ ಮನುಷ್ಯನು ತೆವಳಕೊಂಡೇ ಈ ಬದುಕಿನಲ್ಲಿ ಜೀವನ ಮಾಡಿದ್ದಿದ್ರೆ ಅವನಿಗೆ ಈ ಎತ್ತರದ ಕಲ್ಪನೆ ಆಗಲಿ, ಔನ್ನತ್ಯದ ವಿಚಾರವಾಗಲಿ ಗೊತ್ತಾಗ್ತಾ ಇರಲಿಲ್ಲ, ಅಥವಾ ಅದು ಅವನ ಅರಿವಿಗೂ ಬರ್ತಾ ಇರಲಿಲ್ಲ. ಹೀಗಾಗಿ ಭಾರ ಅಂದ್ರೇನು ಅನ್ನೋದನ್ನು ನಾವು ಮೊದಲು ಅರ್ಥ ಮಾಡ್ಕೊಂಡ್ವಿ. ಮುಂದಿನ ಹಂತದಲ್ಲಿ ನಮ್ಮ ಬದುಕಿನಲ್ಲಿ, ನಮ್ಮ ಜೀವನದಲ್ಲಿ ಭಾರದ ವಿವಿಧ ಆಯಾಮಗಳೇನು ಅನ್ನೋದನ್ನು ನೋಡೋಣ. ನಮ್ಮ ಅಸ್ತಿತ್ವಕ್ಕೆ ಮೂರು ಮುಖ್ಯವಾದ ಆಯಾಮಗಳಿವೆ. ಒಂದು ಭೌತಿಕವಾದಂಥದ್ದು ದೇಹ, ಇನ್ನೊಂದು ಮನಸ್ಸು, ಇನ್ನೊಂದು ಒಳಗಿರ್ತಕ್ಕಂಥ ಚೈತನ್ಯ. ಈ ದೇಹ, ಮನಸ್ಸು ಮತ್ತು ಚೈತನ್ಯಗಳು ಹೇಗೆ ಭಾರವನ್ನು ಪಡೆದುಕೊಳ್ತವೆ, ಆ ಭಾರವನ್ನು ಕಳೆದುಕೊಳ್ಳೋದು ಹೇಗೆ ಅಂತ. ಮನಸ್ಸು ಸೂಕ್ಷ್ಮ, ಅದರ ವಿಚಾರಕ್ಕೆ ಆಮೇಲೆ ಬರೋಣ. ಆದರೆ ಈ ದೇಹ ಇದೆಯಲ್ಲ, ಇದಕ್ಕೆ ಭಾರ ಅನ್ನೋದು ಸುಲಭ. ನಮಗೆ ಗೊತ್ತಿರೋ ಹಾಗೆ ಇದು ಭೌತಿಕ ಶರೀರವಾದ್ದರಿಂದ ಆ ಒಂದು ತೂಕ ಯಾವ ಮಟ್ಟದಲ್ಲಿ, ಯಾವ ಪ್ರಮಾಣದಲ್ಲಿ ನಮ್ಮ ನಮ್ಮ ಮೂಳೆ, ಸ್ಕೆಲಿಟಲ್ ಸಿಸ್ಟಮ್ ಮತ್ತು ನಮ್ಮ ಜೀನ್ಸ್ ಇವುಗಳ ಆಧಾರದಿಂದ ಅದು ರೂಪಿತವಾಗುತ್ತಾ ಹೋಗುತ್ತೆ. ಆದರೆ ನಮ್ಮ ಸಂಕಲ್ಪ ಶಕ್ತಿಯಿಂದ ಅದನ್ನು ಸದೃಢವಾಗಿ, ಸರಿಯಾಗಿ, ಎತ್ತರಕ್ಕೆ ತಕ್ಕ ತೂಕವನ್ನು, ಗಾತ್ರವನ್ನು ಕಾಪಾಡಿಕೊಂಡು ನಮ್ಮ ಜೀವನವನ್ನು ಸಮೃದ್ಧವಾಗಿ ಇಟ್ಕೊಳ್ಳೋದು ಒಂದು.
ಇದನ್ನು ಮೀರಿ ಇನ್ನೊಂದಿದೆ ಸೂಕ್ಷ್ಮವಾದದ್ದು, ಆಗಲೇ ಹೇಳಿದಾಗೆ ಮನಸ್ಸು. ಅದನ್ನು ಹೇಗೆ ಹಗುರ ಮಾಡ್ಕೊಳ್ಳೋದು ಅಂತಂದರೆ, ಈ ಕರಕರೆಗಳಿಂದ, ಅಡೆತಡೆಗಳಿಂದ, ನಕಾರಾತ್ಮಕ ಭಾವನೆಗಳಿಂದ, ಕೆಟ್ಟ ವಿಚಾರಗಳಿಂದ ಮನಸ್ಸನ್ನು ದೂರ ಇಟ್ಕೊಳ್ಳೋದ್ರಿಂದ ಭಾರ ಕಡಿಮೆ ಆಗುತ್ತಾ ಹೋಗುತ್ತೆ. ಭಾರ ಇವಾಗ ಖಾಲಿ ಮನೆಯಲ್ಲಿ ವಸ್ತುಗಳ ಸಂಗ್ರಹವಾದ ಹಾಗೆ, ದೇಹದಲ್ಲಿ ಕೊಬ್ಬು ಶೇಖರಣೆ ಆದ ಹಾಗೆ ಮನಸ್ಸಿನಲ್ಲಿ ಬೇಡದ ವಿಚಾರಗಳು ಆಕ್ರಮಿಸ್ಕೊಳ್ಳೋದಕ್ಕೆ ಶುರು ಮಾಡಿದಾಗ ಮನಸ್ಸು ಭಾರವಾಗತ್ತೆ. ಇದು ಸೂಕ್ಷ್ಮ. ಯಾರೋ ಏನೋ ಅಂದರು, ಎಲ್ಲೋ ಏನೋ ನಡೀತು, ಅದು ನಮ್ಮ ಮನಸ್ಸಿನಲ್ಲಿ ಅದಕ್ಕೆ ಜಾಗ ಕೊಟ್ಟಾಗ ಅದು ಭಾರವಾಗುತ್ತೆ. ಅಲ್ಲಿ ಸ್ಥಳಾವಕಾಶ ಕಡಿಮೆ ಆಗ್ತಾ ಬರುತ್ತೆ ಅಲ್ಲ. ನಮ್ಮ ಕಂಪ್ಯೂಟರ್ ಇರ್ಬೋದು, ಮೊಬೈಲ್ ಇರ್ಬೋದು, ಅದರ ಕಾರ್ಯಕ್ಷಮತೆ ಯಾವಾಗ ಕಡಿಮೆ ಆಗುತ್ತೆ? ಅಲ್ಲಿ ನಮಗೊಂದು ಸಂಕೇತ ಬರುತ್ತೆ, ನಿಮ್ಮ ಇನ್ಬಾಕ್ಸ್ ಫುಲ್ ಆಗಿದೆ, ನಿಮ್ಮ ಫೋನ್ ಮೆಮೊರಿ ತುಂಬಿ ಹೋಗ್ತಾ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ, ಇಲ್ಲದೆ ಹೋದರೆ ಹೊಸ ಸಂದೇಶಗಳು ಬರಲ್ಲ, ಫೋನು ಸಮರ್ಪಕವಾಗಿ ಕೆಲಸ ಮಾಡಲ್ಲ. ಇವೆಲ್ಲ ನಮಗೆ ಮಾಹಿತಿ ಅಲ್ಲಿಂದ ಬರುತ್ತೆ. ಅದೇ ರೀತಿಯಲ್ಲಿ ಮನಸ್ಸು ನಮಗೆ ಕೂಡ ಮಾಹಿತಿಯನ್ನು ಕೊಡುತ್ತೆ. ಭಾರವಾಗ್ತಾ ಹೋದ ಹಾಗೆ ಅದು ನಮಗೆ ಮಾಹಿತಿಯನ್ನು ಕೊಡುತ್ತೆ. ಯಾವ ರೀತಿ? ಅದು ವಿಶೇಷವಾಗಿ ಕೆಲವು ಸಂಕೇತಗಳನ್ನು ಕೊಡುತ್ತೆ. ಬೇಸರವಾಗುತ್ತೆ, ದುಃಖವಾಗುತ್ತೆ, ಆತಂಕವಾಗುತ್ತೆ. ಇದೆಲ್ಲ ಆದಾಗ ನಾವು ಅರ್ಥ ಮಾಡ್ಕೊಳ್ಬೇಕು, ಮನಸ್ಸಿನಲ್ಲಿ ಭಾರ ಹೆಚ್ಚುತ್ತಾ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತ. ಇವೆರಡನ್ನೂ ಮೀರಿದ್ದು ಮೂರನೇದು ಚೈತನ್ಯ. ಈ ಚೈತನ್ಯ ಅನ್ನೋದು ಮನಸ್ಸಿಗಿಂತಲೂ ಸೂಕ್ಷ್ಮವಾದದ್ದು. ಇದು ಹೇಗೆ ಅಂತಂದರೆ, ಒಂದು ಗಣಕಯಂತ್ರದ ಸಾಫ್ಟ್ವೇರ್ ಇದ್ದ ಹಾಗೆ, ಅಥವಾ ಅದರ ಮೂಲ ಮದರ್ ಬೋರ್ಡ್ ಅಂತ ಏನು ಕರಿತೀವಿ, ಅದು ಏನಾದರೂ ಕರಿಬೋದು ನೀವು, ನಾನು ತಂತ್ರಜ್ಞ ಅಲ್ಲ, ಸುಮ್ಮನೆ ಹೇಳಿದೆ ಅಷ್ಟೇ. ಇದು ಸೂಕ್ಷ್ಮಾತಿ ಸೂಕ್ಷ್ಮವಾದದ್ದು ಚೈತನ್ಯ. ಆ ಚೈತನ್ಯವನ್ನು ಉಡುಗಿಸುವಂತಹ ಭಾರ ಯಾವುದು ಅಂತಂದರೆ ನಮ್ಮ ಸ್ವಕಲ್ಪನೆ, ನಮ್ಮ ಬಗ್ಗೆ ನಾವು ಮಾಡಿಕೊಂಡಂಥ ಕಲ್ಪನೆಗಳಿರ್ಬೋದು, ಈ ಸಮಾಜ ನಮಗೆ ಕಟ್ಟಿಕೊಟ್ಟ ಕಲ್ಪನೆಗಳಿರಬಹುದು. ಉದಾಹರಣೆಗೆ ಸಣ್ಣ ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಗ್ರಾಮಾಂತರ ಪ್ರೌಢಶಾಲೆಗಳಲ್ಲಿ, ಗ್ರಾಮಾಂತರ ಶಾಲೆಗಳಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಕಷ್ಟ ಅನ್ನೋದೊಂದು ಕಲ್ಪನೆ, ಅಥವಾ ಬೇರೆ ಕೆಲವು ಮಕ್ಕಳಿಗೆ ಗಣಿತ ಕಷ್ಟ, ಕೆಲವು ಮಕ್ಕಳಿಗೆ ಸಮಾಜ ವಿಜ್ಞಾನ. ಇದಿದೆಯಲ್ಲ, ಇದು ಚೈತನ್ಯ. ಆ ನಂಬಿಕೆಯನ್ನು ಬಲಪಡಿಸ್ತಾ ಹೋದರೆ, ಈ ರೀತಿ ಕಷ್ಟ ಅನ್ನೋ ಒಂದು ನಂಬಿಕೆಯನ್ನು ಮಗುವಿನಲ್ಲಿ ಬಲಪಡಿಸ್ತಾ ಹೋದಾಗ ಚೈತನ್ಯ ಉಡುಗಿ ಹೋಗುತ್ತೆ. ಆ ಮಗುವಿನ ಕಲಿಕೆಗೆ ಭಾರವನ್ನು ಹೇರ್ತೇವೆ. ಇದು ಮಕ್ಕಳಿಗಾದರೂ ಆಗ್ಬೋದು, ದೊಡ್ಡವ್ರಿಗಾದರೂ ಆಗ್ಬೋದು.
ಒಟ್ಟಿನಲ್ಲಿ ಭಾರವನ್ನು ನಿಯಂತ್ರಿಸಿಕೊಳ್ಳೋದು ಹೇಗೆ ಅನ್ನೋದು ನಾವು ನೋಡಬೇಕಾದಂಥ ಕ್ರಮ. ಎರಡು ರೀತಿಯಲ್ಲಿ ನಿಯಂತ್ರಿಸ್ಕೊಳ್ಬೋದು. ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ನಮಗೆಲ್ಲ ಗೊತ್ತಿರೋ ಹಾಗೆ ಏರೋಪ್ಲೇನ್, ವಿಮಾನ ಬಹಳ ಭಾರ ಅದು, ಭೌತಿಕವಾಗಿ physically it's a heavy object. ಆದರೆ ಅದು ಹೇಗೆ ಏರುತ್ತೆ ಅಂತ ನಾವು ಯೋಚನೆ ಮಾಡಿ, ಅದು ಏರೋಡ್ರಮ್ ಅಥವಾ ನಿಲ್ದಾಣದಿಂದ ರನ್ವೇಗೆ ಬರೋವರೆಗೆ ಒಂದು ವೇಗ, ಒಂದು ಸಾಮಾನ್ಯ ವೇಗ. ಆದರೆ ರನ್ವೇ ತಲುಪಿ ಅದು ಟೇಕ್ ಆಫ್ ಆಗಬೇಕಾದ್ರೆ, ಅಂದರೆ ಅದು ಆಕಾಶವನ್ನು ಮುಟ್ಟುವ, ಭೇದಿಸುವ ಮಟ್ಟಕ್ಕೆ ಹೋಗುವಾಗ ಅದು ವಿಪರೀತ ವೇಗವನ್ನು ಹೊಂದತ್ತೆ. ಫುಲ್ ಎಂಜಿನ್ ಥ್ರಾಟ್ಲ್ ಕೊಡ್ತಾರೆ, ಆಗ ಅದು ವೇಗವಾಗಿ ನುಗ್ಗಿ ಮೂಗನ್ನು ಮೇಲೆತ್ತಿ ಹಾರಿ ಹೋಗುತ್ತೆ. ಅದು ಹೇಗೆ ತನ್ನ ಭೌತಿಕ ವೇಗವನ್ನು ಕಳೆದುಕೊಳ್ತು ಅಂದರೆ, ವೇಗವನ್ನು ಹೆಚ್ಚಿಸಿ, ಸ್ಪೀಡ್, ಆಕ್ಸಿಲರೇಷನ್, ಆಗಲೇ ಈ ಪದಗಳನ್ನೆಲ್ಲ ನಾನು ಬಳಸಿದೆ. ಆ ರೀತಿಯಲ್ಲಿ ಬದುಕಿನ ಗುರಿಯತ್ತ ಮುಖ ಮಾಡಿ ಅದಕ್ಕೆ ಬೇಕಾದಂಥ ಸಾಧನೆಯ ತಂತ್ರಗಳನ್ನು ಅಳವಡಿಸ್ಕೊಂಡು ವೇಗವನ್ನು ವರ್ಧಿಸ್ಕೊಂಡಾಗ ನಾವು ಆ ಭಾರವನ್ನು ಕಳ್ಕೊಂಡು ಹಾರೋದಕ್ಕೆ, ಗುರಿಯತ್ತ ಸೇರೋದಕ್ಕೆ ಸಾಧ್ಯವಾಗುತ್ತೆ. ಭಾರ ಕಡಿಮೆ ಆದರೆ, ಗುರಿ ಚಿಕ್ಕದಾದರೆ ಗುಬ್ಬಚ್ಚಿಗಳಾಗಿ ಅಂಗಳದಲ್ಲಿ ಹಾರ್ತೇವೆ. ಆದರೆ ಸರಿಯಾದ ತೂಕ, ವೇಗ ಮತ್ತು ತಂತ್ರ ಪಡ್ಕೊಂಡ್ರೆ ಗರುಡನ ಹಾಗೆ ಆಕಾಶವನ್ನು ವಿಹರಿಸ್ತೀವಿ. ಆಯ್ಕೆ ನಮ್ಮದು. ಅದಕ್ಕೆ ಭಾರವನ್ನು ಕಳ್ಕೊಳ್ಬೇಕು. ಚೈತನ್ಯದ ಭಾರ ಏನಿದೆ ಗೊತ್ತಾ? ಸಂಗ್ರಹ. ಮುಖ್ಯ ಮನಸ್ಸಿನ ಸಂಗ್ರಹ ಒಂದು ಬಗೆಯದಾದರೆ ಚೈತನ್ಯದ ಸಂಗ್ರಹ ಬೇರೆ ಬಗೆ. ಮನಸ್ಸು ಆಲೋಚನೆಗಳು, ಘಟನೆಗಳು, ಇವುಗಳ ಬಿಂಬ ಮತ್ತು ಪ್ರತಿಬಿಂಬ ಇವುಗಳನ್ನು ಇಟ್ಕೊಂಡು ಒದ್ದಾಡ್ತಾ ಇರುತ್ತೆ. ಆದರೆ ಚೈತನ್ಯ ಹಾಗಲ್ಲ, ಅದು ಇನ್ನೂ ಆಳಕ್ಕೆ ಅನಲೈಸ್ ಮಾಡುತ್ತೆ. ಸಂಸ್ಕಾರ ರೂಪವಾಗಿ, ಬೀಜ ರೂಪವಾಗಿ, ಕಾರ್ಮೋಡವಾಗಿ ಒಳಗಿನ ಚೈತನ್ಯವನ್ನು, ಬೆಳಕನ್ನು ಮುಚ್ಚಿಬಿಡುತ್ತೆ. ಇದು ಬಹಳ ಮುಖ್ಯ. ಹಾಗಾದರೆ ಇದನ್ನು ನಾವು ಕಳ್ಕೊಳ್ಳೋದು ಹೇಗೆ? ಉದಾಹರಣೆಗೆ ಹೇಳ್ತೀನಿ. ಈಗ ಲೋಭಿತನ, ಲೋಭತನ, ಇದು ಚೈತನ್ಯವನ್ನು ಉಡುಗಿಸುವಂಥದ್ದು. ಅದಕ್ಕೆ ಬಹಳ ಸರಳವಾದ ಉಪಾಯ ಇದೆ, ಕೊಡುವುದರ ಮೂಲಕ. ಈ ಜಗತ್ತಿನಲ್ಲಿ ನಾವು ಯಾವಾಗಲೂ ಪ್ರಶ್ನೆ ಕೇಳೋದು ಏನು ಪಡ್ಕೊಳ್ಬೇಕು ಅಂತ. ಅದು ತಪ್ಪು ಪ್ರಶ್ನೆ. ಈ ಜಗತ್ತಿಗೆ ನಾವೇನು ಕೊಡಬೇಕು ಅಂತ ಕೇಳ್ಕೊಂಡಾಗ ಬದುಕು ಹಗುರ ಆಗ್ತಾ ಹೋಗುತ್ತೆ.
ಹಾಗೆ ಕೊಡುವುದರ ಮನಸ್ಸು ಯಾವ ರೀತಿ ಇರಬೇಕು, ಯಾವ ರೀತಿ ಕೊಡಬೇಕು, ಕೊಡುವುದರ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ನನ್ನ ಇಷ್ಟದ ಕವಿ ಖಲೀಲ್ ಗಿಬ್ರಾನ್ ಏನು ಹೇಳ್ತಾನೆ ಅನ್ನೋದನ್ನು ನೋಡೋಣ. ಅದು ತುಂಬ ದೊಡ್ಡ ಪದ್ಯ ಅದು. ಆ್ಯಕ್ಚುಲಾಗಿ it's a part of the prophet ಅಂತ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಗಿಬ್ರಾನನ the prophet ಕೃತಿಯಲ್ಲಿ ಇವೆಲ್ಲ ಬರುತ್ತೆ. ಬದುಕಿಗೆ ಬೇಕಾದಂಥ ಎಲ್ಲ ತತ್ವಗಳು ಇಲ್ಲಿದೆ. ಅದರಲ್ಲಿ ಅವನು ಆನ್ ಗಿವಿಂಗ್ ಅನ್ನುವ ಭಾಗದಲ್ಲಿ ಇದನ್ನು ಹೇಳ್ತಾನೆ. Then said a rich man, speak to us on giving. ಕೊಡುವುದರ ಬಗ್ಗೆ ನಮಗೆ ತಿಳಿಸ್ಕೊಡು ಮಹಾರಾಯ ಅಂತ ಕೇಳ್ತಾನೆ. ಅದಕ್ಕೆ the prophet ಅವನು ಹೇಳ್ತಾನೆ, and he answered, you give little when you give of your possessions. ನಿಮ್ಮ ಆಸ್ತಿ ಸಂಪತ್ತು ಐಶ್ವರ್ಯ ಏನಿದೆಯೋ ಅದನ್ನು ಕೊಡುವಾಗ ನೀವು ನಿಮ್ಮಲ್ಲಿರುವುದರಲ್ಲಿ ಸ್ವಲ್ಪವನ್ನು ಕೊಡ್ತಾ ಇದ್ದೀರಾ, ಅಲ್ಪವನ್ನು ಕೊಡ್ತಾ ಇದ್ದೀರಾ. It is when you give of yourself that you truly give. ನಿಮ್ಮನ್ನೇ ನೀವು ಕೊಟ್ಟುಕೊಂಡಾಗ ನಿಜವಾಗ್ಲೂ ನೀವು ಕೊಟ್ರಿ ಅಂತ ಅರ್ಥ. ಉದಾಹರಣೆಗೆ ಹೇಳ್ತೀನಿ, ಜೀಮೂತ ವಾಹನನ ಕತೆ ಇದೆ, ಕ್ರೈಸ್ತನ ಉದಾಹರಣೆ ಇದೆ. ತಮ್ಮನ್ನು ತಾವು ಕೊಟ್ಕೊಳ್ಳೋದಿದೆಯಲ್ಲ ಈ ಜಗತ್ತಿಗೆ, ಬುದ್ಧನ ಉದಾಹರಣೆ ಇದೆ, ಮಹಾತ್ಮ ಗಾಂಧಿಯ ಉದಾಹರಣೆ ಇದೆ. Swami Vivekananda ರು ನರೇಂದ್ರ ಆಗಿದ್ದಾಗ ಶ್ರೀರಾಮಕೃಷ್ಣರ ಹತ್ರ ಹೋಗ್ತಾ ಬರ್ತಾ ಇದ್ದಾಗ ಒಂದ್ಸಲ ಶ್ರೀರಾಮಕೃಷ್ಣರು ಕೇಳ್ತಾರೆ, ನಿನ್ನ ದೊಡ್ಡ ಬಯಕೆ ಏನು, ನಿನ್ನ ಜೀವನದ ದೊಡ್ಡ ಆಸೆ ಏನಿದೆ ಹೇಳು ಅಂತಾರೆ. ಅದಕ್ಕೆ ನರೇಂದ್ರ ಹೇಳ್ತಾನೆ, ನನಗೆ ಸದಾ ಧ್ಯಾನದಲ್ಲಿ ಮುಳುಗಿರಬೇಕು, ಬ್ರಹ್ಮಾನಂದದಲ್ಲಿ ಲೀನವಾಗಿರಬೇಕು ಅಂತ ಆಸೆ. ಶ್ರೀರಾಮಕೃಷ್ಣರು ಅವನಿಗೆ ಛೀಕಾರ ಹಾಕ್ತಾರೆ. ಛೀ, ನೀನೊಂದು ದೊಡ್ಡ ಆಲದ ಮರ ಆಗ್ತೀಯ ಅಂತ ತಿಳ್ಕೊಂಡಿದ್ದೆ, ಆದರೆ ಎಷ್ಟು ಸಣ್ಣ ಮನಸ್ಸು ನಿಂದು, ನಿನ್ನ ಮುಕ್ತಿ, ನಿನ್ನ ಸಂತೋಷ, ನಿನ್ನ ಬ್ರಹ್ಮಾನಂದ ಅಷ್ಟೇ ಯೋಚಿಸ್ತಾ ಇದೆಯಲ್ಲ ಅಂತ. ಇದಾಗಿ ಎಷ್ಟೋ ವರ್ಷ ಆಗತ್ತೆ, ಶ್ರೀರಾಮಕೃಷ್ಣರು ದೇಹ ಬಿಡ್ತಾರೆ. ಆಮೇಲೆ ನರೇಂದ್ರ Swami Vivekananda ಆಗ್ತಾನೆ. ಆವಾಗ Swami Vivekananda ರೇನು ಹೇಳ್ತಾರೆ, ಈ ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವಿಯು ಮುಕ್ತಿ ಪಡೆಯುವವರೆಗೆ ನಾನು 1000 ಸಲ ಬೇಕಾದರೂ ನರಕಕ್ಕೆ ಹೋಗಿ ಬರುವೆ.